ಪರಿಗೆ ನಾನಂದ್ರೆ ಇಷ್ಟ, ಆದ್ರೆ ಅವಳ ತಾಯಿಗೆ ನನ್ ಮೇಲೆ ದ್ವೇಷ ಇರಬಹುದಲ್ವಾ? ಗಂಡನ ಸಾವಿಗೆ ಕಾರಣ ಆದವನನ್ನ ಯಾವ ಹೆಣ್ಣು ತಾನೇ ಕ್ಷಮಿಸ್ತಾಳೆ? ನಮ್ಮ ನಡುವೆ ನಡೆದಿದ್ದನ್ನ ಯಾರಿಗೂ ಹೇಳೋಕೆ ಇಷ್ಟ ಇಲ್ಲ ಅಂದ್ಲು. ಅಂದ್ರೆ ಕೊನೆಗೆ ತನ್ನ ತಾಯಿಗೂ ಹೇಳಿಲ್ವಾ? ಯಾಕೆ ಇಷ್ಟು ಪ್ರೀತಿಯನ್ನ ಮುಚ್ಚಿಟ್ಟು ಬಿಟ್ಟು ಹೋದೆ? ನಿಜಕ್ಕೂ ನನ್ನನ್ನ ಯಾವಾಗ್ಲಿಂದ ಇಷ್ಟೊಂದು ಅರ್ಥ ಮಾಡ್ಕೊಂಡೆ? ನಿನ್ನ ಪ್ರೀತಿ, ನಿನ್ನನ್ನ, ನಿನ್ನ ನಗುವನ್ನ ಕೂಡ ನಾನು ಕಳ್ಕೊಂಡೆ. ಲೆಕ್ಕ ಇಟ್ಕೋ, ಎಷ್ಟು ದಿನಗಳು ನನ್ಗೆ ದೂರ ಇರ್ತೀಯೋ ಇರು. ಒಮ್ಮೆ ನನ್ನ ಕಣ್ಣಿಗೆ ಕಂಡ್ರೆ ಮಾತ್ರ ನನ್ನನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅಲ್ಲಿವರೆಗೂ ನಿನಗೆ ಮತ್ತೆ ನನಗೆ ಈ ವಿರಹ ತಪ್ಪದು. ನೀನು ಬರಬೇಡ, ಹುಡುಕ್ಬೇಡ ಅಂದೆ. ನಿನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಎಲ್ಲಿದ್ಯಾ ಅಂತ ಕಂಡು ಹಿಡಿಯೋ ಸಾಮರ್ಥ್ಯ ಇದ್ರು ನಿನ್ನನ್ನ ಬಿಟ್ಟಿದ್ದೀನಿ ಅಂದ್ರೆ ಅದ್ರ ಅರ್ಥ ನಿನ್ಗೆ ತಿಳಿದಿರುತ್ತೆ ಅಲ್ವಾ? But I hate you, I hate you Pari. ನನ್ನ ಈ ನೋವಿಗೆ ನೀನೇ ಕಾರಣ. ಹತ್ರ ಇದ್ದು ನನ್ನ ಜೊತೆಗೆ ಮಾತಾಡ್ಬೇಕಿತ್ತು, ಜಗಳಾಡ್ಬೇಕಿತ್ತು. ಆದ್ರೆ ಹೀಗೆ ಕಣ್ಣಿಗೆ ಕಾಣಿಸ್ದೆ ಹೋಗಿ ಪ್ರೀತಿಯ ಬಗ್ಗೆ ಕೋಪವನ್ನ, ಅಸಹ್ಯವನ್ನ ಹೆಚ್ಚಿಸಿ ಜೀವನದಲ್ಲಿ ಬೇರೆ ಯಾರನ್ನು, ಕೊನೆಗೆ ಅಮ್ಮನನ್ನ ಕೂಡ ಮನಸಾರೆ ಪ್ರೀತಿಯಿಂದ ನೋಡ್ಕೊಳ್ದಂತೆ ಮಾಡ್ಬಿಟ್ಟೆ. You have to pay for everything, everything Pari ಅಂತ ಮನಸ್ಸನ್ನೆಲ್ಲ ಆವರಿಸಿದ ದುಃಖ ಮತ್ತೆ ಆವೇಶ ಅವನನ್ನ ಮತ್ತಷ್ಟು ಯಾತನೆಗೆ ಗುರಿಪಡಿಸಿತ್ತು. ಪರಿ ಕಾಣಿಸ್ತಾ ಇರೋ ದೃಶ್ಯಾವಳಿಗಳನ್ನ ತನ್ನ ಫೋನ್ನಲ್ಲಿ ಉಳಿಸ್ಕೊಂಡು ಆಂಟೋನಿಗೆ ಕಾಲ್ ಮಾಡ್ದ ತಾರಕ್. ಕಲ್ಯಾಣಿ ಮತ್ತೆ ಕರಣ್ನನ್ನ ಕೆಳಗಡೆ ತಳ್ಳಿ ಬಂದಿದ್ದ ಆಗಷ್ಟೇ ಆಂಟೋನಿ. ಅವರಿಗೆ ನರಕ ಅಂದ್ರೆ ಏನು ಅಂತ ಜಸ್ಟ್ ಪರಿಚಯವಾಗಿ ಒಬ್ರನ್ನ ಬೋನ್ ಒಳಗೆ ಕಳಿಸಿ ಟೆನ್ ಪರ್ಸೆಂಟ್ ದೇಹವನ್ನ ನಾಯಿಗಳು ತಿಂದ ನಂತರ ಸಾಯಿಸ್ದೆ ಅವರನ್ನ ಹೊರತೆಗೆದು ಔಷಧಿ ಕೊಡ್ದೆ, ಆಹಾರ ಇಲ್ದೆ ಬರೀ ನೀರು ಮಾತ್ರ ಕೊಡು, ಈ ವಾರ ಪೂರ್ತಿ ಇದೇ ಮಾಡು, ಆದ್ರೆ ಕರಣ್ ಪತ್ನಿಗಲ್ಲ ಅಂದ ತಾರಕ್. ಅಷ್ಟೊತ್ತಿಗಾಗ್ಲೇ ಆಂಟೋನಿ ಹತ್ರ ತನ್ನ ಪ್ರೆಗ್ನೆನ್ಸಿ ಬಗ್ಗೆ ಹೇಳಿ ಕಣ್ಣೀರಿಟ್ಟಿದ್ಲು ಕಲ್ಯಾಣಿ. ಟೀಕೆ ಭಾಯ್ ಅಂತ ನೀವ್ ಎಲ್ಲಿಗ್ ಹೋಗಿದ್ದೀರಾ ಅಂತ ಕೇಳ್ದ. ಅಮ್ಮನನ್ನ ನೋಡಿ ಬರ್ತೀನಿ ಅಂತ ಫೋನ್ ಇಟ್ಟ ತಾರಕ್. ತಾರಕ್ ಹೇಳ್ದಂತೆಯೇ ಮೊದ್ಲು ಆ ಬಂಟಿಯನ್ನ ಹಸಿವಿನಿಂದ ಕರಿತಾ ಇದ್ದ ನಾಯಿಗಳಿದ್ದ ಬೋನ್ ಒಳಗಡೆ ತಳೆದಾಗ ಅವು ಅವನ್ ಮೇಲ್ ಬಿದ್ದು ಮಾಂಸವನ್ನ ಕಚ್ಚಿ ತಿಂತಾ ಇರೋದನ್ನ ನೋಡಿದ ಉಳಿದವರ ಫ್ಯೂಸ್ಗಳು ಹಾರಿ ಹೋದ್ವು. ಆಂಟೋನಿಗೆ ಹೇಳ್ದಂತೆ ಸುಮತಿ ಅವರನ್ನ ನೋಡೋಕೆ ಮುಂಬೈಗೆ ಹೋಗ್ಲಿಲ್ಲ ತಾರಕ್. ಪರಿ ತನ್ ಜೊತೆಗೆ ಕಳೆದ ರೂಮ್ನಲ್ಲಿ ಸೀಲಿಂಗ್ ಕಡೆಗೆ ನೋಡ್ತಾ ಕುಳಿತು ಬಿಟ್ಟ. ಅವನ ಕಣ್ಣುಗಳು ಮುಚ್ಚಿರ್ಲಿಲ್ಲ. ಪ್ರೀತಿ ದೂರವಾದ ಸಾಮಾನ್ಯ ಮನುಷ್ಯ ಹೇಗೆ ಭಾವಿಸ್ತಾನೋ, ಫೀಲ್ ಆಗ್ತಾನೋ ಅವನ ಸ್ಥಿತಿ ಕೂಡ ಈಗ ಅದೆ. ಆದ್ರೆ ಎಲ್ರಂತೆ ಹೊರಗೆ ಹೇಳೋಕಾಗೋದಿಲ್ಲ ಅಲ್ವಾ? ಎಷ್ಟು ಗಂಟೆಗಳ ಕಾಲ ಹಾಗೆಯೇ ಶೂನ್ಯದಲ್ಲಿ ನೋಡ್ತಾ ಯಾವಾಗ ಕಣ್ರೆಪ್ಪೆಗಳನ್ನ ಮುಚ್ಚಿದ್ನೋ ಗೊತ್ತಿಲ್ಲ. ಮಾರನೇ ದಿನ ಬೆಳಗ್ಗೆ ಆಂಟೋನಿ ಫೋನ್ ಮಾಡಿದಾಗ ಪ್ರಜ್ಞೆಗೆ ಬಂದ. ಭಾಯ್, ಮುಂಬೈಗೆ ಹೋಗಿಲ್ಲ ಅಂತ ಗೊತ್ತಾಯ್ತು, ಎಲ್ಲಿದ್ದೀರಾ ಅಂತ ಕೇಳ್ತಾ ಇದ್ದ ಆಂಟೋನಿ ಧ್ವನಿಯಲ್ಲಿ ಆತಂಕ.
ಅವನ ಭಯ ಶತ್ರುಗಳಿಂದ ತಾರಕ್ಗೆ ಹಾನಿ ಆಗುತ್ತೆ ಅಂತ ಅಲ್ಲ, ಆದ್ರೆ ಅವನ ಮನಸ್ಸಿನಲ್ಲಿ ಪ್ರೀತಿ ಅನ್ನೋ ಶತ್ರು ಹೇಗೆ ಮೆದುಳನ್ನ ಹಾಳು ಮಾಡುತ್ತೋ ಅನ್ನೋ ಭಯ. I am fine Antony, ಬರ್ತಾ ಇದ್ದೀನಿ ಅಂತ ಕಾಲ್ ಕಟ್ ಮಾಡಿ ಶವರ್ಗೆ ಹೋಗುವಾಗ ಡ್ರೆಸ್ಗಾಗಿ ವಾರ್ಡ್ರೋಬ್ ತೆಗೆದು ನೋಡಿದ್ರೆ ಪರಿ ಇಟ್ಟು ಹೋಗಿದ್ದ ಅವನ ಬಟ್ಟೆಗಳು ಕಾಣಿಸಿದ್ವು. ಕೋಪದಿಂದ ಅವೆಲ್ಲವನ್ನ ಎಸ್ದ. ಅದು ಅವಳ ಮೇಲಿನ ಪ್ರೀತಿಯಿಂದ ಬಂದ ಕೋಪ. ಎಲ್ಲದರಲ್ಲೂ ಅವಳ ಇರುವಿಕೆ ಅವನನ್ನ ಹುಚ್ಚನನ್ನಾಗಿ ಮಾಡ್ತಾ ಇತ್ತು. ಅದನ್ನ ಸಹಿಸೋಕಾಗ್ತಾ ಇರ್ಲಿಲ್ಲ ಅವನಿಗೆ. ಎರಡು ಸೆಕೆಂಡ್ಗಳಲ್ಲೇ ಮತ್ತೆ ಎಲ್ಲವನ್ನ ತೆಗೆದು ಮಡಚಿ ಎಲ್ಲಿದ್ವು ಅಲ್ಲೇ ಇಟ್ಟು ಅವನಿಗೆ ಇಷ್ಟವಾದ ಕಪ್ಪು ಬಟ್ಟೆಯನ್ನ ತೆಗೆದು ಹಾಸಿಗೆ ಮೇಲೆ ಇಟ್ಟು ಶವರ್ಗೆ ಹೋದ ತಾರಕ್. ಇತ್ತ thanks Shweta, ಅಗತ್ಯ ಇದೆ ಅಂದಾಗ ಸಹಾಯ ಮಾಡ್ದೆ ಅಂತ ಹೇಳ್ತಾ ಇದ್ದ ಪರಿಯನ್ನ ನೋಡಿ ನಿಜಕ್ಕೂ ಏನಾಯ್ತು ಅಂತ ಕೇಳಿದ್ರು ಅವಳು ಏನೂ ಹೇಳ್ತಿಲ್ಲ. ಫೋನ್ ಮಾಡಿ ಊಟಿಗ್ ಬಂದಿದೀವಿ, ಇಲ್ಲಿ ಉಳ್ಕೊಳ್ಳೋಕೆ ನಿನ್ ಸಹಾಯ ಬೇಕು ಅಂತ ಕೇಳಿದಾಗ ಭಯ ಆಯ್ತು. ಅದೃಷ್ಟವಶಾತ್ ದೀಕ್ಷಿತ್ ಸ್ನೇಹಿತರಿರೋದ್ರಿಂದ ಯಾವುದೇ ತೊಂದರೆ ಇಲ್ಲದೆ ಉಳ್ಕೊಳ್ಳೋಕೆ ಆಶ್ರಯ ಸಿಕ್ತು. ನಿಜಕ್ಕೂ ದಿಲ್ಲಿಯನ್ನ ಇದ್ದಕ್ಕಿದ್ದಂತೆ ಬಿಟ್ಟು ಇಲ್ಲಿಗೆ ಬರಕ್ಕೆ ಕಾರಣ ಏನು ಪರಿ? ಅದು ಭಾಷೆ ಗೊತ್ತಿರದ ಊರ್ನಲ್ಲಿ ಹೇಗ್ ಬದುಕ್ತೀಯಾ ಅಂದ್ಲು ಶ್ವೇತಾ. ಅದನ್ನೆಲ್ಲ ನಾನ್ ನೋಡ್ಕೊಳ್ತೀನಿ, ಆದ್ರೆ ಇಲ್ಲಿ ನನ್ಗೆ ಕೆಲ್ಸ ಹುಡುಕೊಡ್ತೀಯಾ ಅಣ್ಣನ್ ಸಹಾಯದಿಂದ? ಪ್ಲೀಸ್ ಈ ಒಂದ್ ಸಹಾಯ ಮಾಡು ಶ್ವೇತಾ ಅಂತ ಕೇಳ್ತಾ ಇದ್ದ ಪರಿಯನ್ನ ಶ್ವೇತಾ ದುಃಖದಿಂದ ನೋಡಿದ್ಲು. ಯಾವಾಗ್ಲೂ ಕಣ್ಣಲ್ಲಿ ಆತ್ಮವಿಶ್ವಾಸವೇ ಹೊರತು ನೋವು ಕಂಡರಿಯದ ತನ್ನ ಗೆಳತಿಯ ಕಣ್ಣಲ್ಲಿ ಗೊತ್ತಿಲ್ಲದ ಭಾವನೆಗೆ ಸರಿ ಅವರನ್ನ ಕೇಳಿ ಬೇಗ ನೋಡ್ತೀನಿ, ಮೊದ್ಲು ಇಲ್ಲಿ ಅಗತ್ಯ ಇರೋ ವಸ್ತುಗಳನ್ನ ನೋಡಿ ಸ್ವಲ್ಪ ಸೆಟಲ್ ಆಗಿ ಅಂತ ಹೇಳಿದ್ಲು. ಶ್ವೇತಾ, ನನ್ಗೂ ಯಾವ್ದಾದ್ರೂ ಕಂಪ್ನಿಲಿ ಕೆಲ್ಸ ನೋಡ್ತೀಯಾ ಎಂದ ಧೀರಜ್ ಮಾತಿಗೆ ಇಬ್ರು ತಿರುಗ್ ನೋಡಿದ್ರು. ಏನಪ್ಪಾ ನೀವು ಚೆನ್ನಾಗಿ ಅಲ್ಲಿ ಬಿಂದಾಸ್ ಲೈಫ್ ಬಿಟ್ಟು ಇಲ್ಲಿ ಇಷ್ಟು ಕಷ್ಟ ಪಡ್ತಿದ್ದೀರಾ ಅಂತ ಅರ್ಥ ಆಗದೆ ತಲೆ ಹಿಡ್ಕೊಂಡು ಶ್ವೇತಾ. ಯಾರು ಏನೂ ಮಾತಾಡ್ಲಿಲ್ಲ. ಮೂವರು ಸ್ನೇಹಿತರು ಮಾತಾಡ್ತಿರೋವಾಗ ಬಂದ ಶ್ಯಾಮಲಾ ಅವರು, ಶ್ವೇತಾ ಮನೆ ಯಾರ್ದಮ್ಮ ಅಂತ ಕೇಳಿದ್ರು. ನಮ್ಮವರ ಫ್ರೆಂಡು ಆಂಟಿ, ಅವರು ಕೂಡ ಪೊಲೀಸ್ ಆಫೀಸರ್, ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಬೇರೆ ರಾಜ್ಯಕ್ಕೆ ಹೋಗಿದ್ದಾರೆ. ಆದ್ರೆ ಈ ಊರು ಈ ವಾತಾವರಣ ಇಷ್ಟವಾಗಿದ್ರಿಂದ ಇಲ್ಲೇ ವಿಲ್ಲಾ ಕಟ್ಟಿಸ್ಕೊಂಡಿದ್ದಾರೆ. ಹಸಿರು ಕಾಡಿನ ಮಧ್ಯೆ ಆಗಾಗ ಕುಟುಂಬದ ಜೊತೆಗೆ ವೆಕೇಶನ್ಗೆ ಬರೋಕೆ ಚೆನ್ನಾಗಿರುತ್ತೆ ಅಂತ ಕಟ್ಟಿದ್ರು. ಎರಡು ತಿಂಗಳ ಹಿಂದೆಯೇ ಬಂದು ಹೋಗಿದ್ದಾರೆ. ಕೆಲ್ಸದವರು ವಾರಕ್ಕೊಮ್ಮೆ ಬಂದು ಕ್ಲೀನ್ ಮಾಡಿ ಹೋಗ್ತಾರೆ. ಪರಿ ಇಲ್ಲಿ ಮನೆ ಬೇಕು ಅಂತ ಕೇಳಿದಾಗ ನಮ್ಮ ಯಜಮಾನ್ರಿಗೆ ಹೇಳಿದ್ರೆ ಅವರು ತಮ್ಮ ಸ್ನೇಹಿತನನ್ನ ಕೇಳಿ ತಿಳಿಸಿದ್ರು. ನೀವು ಟೆನ್ಷನ್ ಪಡಬೇಡಿ ಆಂಟಿ, ಅವ್ರ ಜೊತೆಗೆ ಎಲ್ಲವನ್ನ ಮಾತಾಡಿದ್ದಾರೆ. ನೀವು ಎಷ್ಟ್ ದಿನ ಇದ್ರೂ ಯಾರಿಗೂ ಯಾವುದೇ ತೊಂದರೆ ಇಲ್ಲ, ಬಾಡಿಗೆ ಕೊಡೋ ಅವಶ್ಯಕತೆಯೂ ಇಲ್ಲ. ಸುತ್ತಲೂ ಹಸಿರು ಮರಗಳು, ಇಲ್ಲಿಂದ ಸಿಟಿಗೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ಅಷ್ಟೆ. ಕಾಡ್ನಂತೆ ಇದ್ರೂ ಭಯವೇನೂ ಇರೋದಿಲ್ಲ. ಸ್ವಲ್ಪ ದೂರ ಹೋದ್ರೆ ವೆಜಿಟೇಬಲ್ ಮಾರ್ಕೆಟ್, ಸೂಪರ್ ಮಾರ್ಕೆಟ್ಗಳೆಲ್ಲ ಇವೆ ಅಂತ ಶ್ವೇತಾ ಹೇಳ್ತಿದ್ದಾಗ, ನೀನ್ ಉಪಕಾರನ ಮರೆಯೋಕ್ ಸಾಧ್ಯವಿಲ್ಲ ಕಣಮ್ಮ ಅಂದ್ರು. ಅವ್ರ ಕೈ ಹಿಡ್ಕೊಂಡು, ನಮ್ಮಲ್ಲಿ ಇವೆಲ್ಲ ಅಗತ್ಯ ಇಲ್ಲ ಆಂಟಿ ಅಂದ್ಲು ಶ್ವೇತಾ. ಅವರ ಸಂಭಾಷಣೆಯನ್ನ ಕೇಳ್ತಾ ಹೊರಗೆ ನೋಡಿದ್ಲು ಪರಿ. ಹಸಿರು ಮರಗಳು ಮನಸ್ಸಿಗೆ ಸ್ವಲ್ಪ ಪ್ರಶಾಂತತೆಯನ್ನ ನೀಡ್ತಾ ಇದ್ವು. ಶ್ವೇತಾ, ಇಲ್ಲಿ ನೀರಿನ ಸದ್ದು ಕೇಳ್ತಾ ಇದೆಯಲ್ಲ, ಏನದು ಅಂತ ಕೀರ್ತಿ ಕೇಳಿದ್ಲು. ಇಲ್ಲಿ ಹರಿಯೋ ಕಾಲುವೆಗಳಿಗೆ ಕೊರತೆ ಇಲ್ಲ ಕೀರ್ತಿ, ಬಹಳಷ್ಟಿವೆ. ಅಷ್ಟೇ ಅಲ್ಲ, ಮನೆ ಹಿಂಭಾಗದಲ್ಲಿ ದೊಡ್ಡ ಖಾಲಿ ಜಾಗ ಇದೆ. ತರಕಾರಿಗಳನ್ನ ಬೆಳೆದ್ರೆ ಚೆನ್ನಾಗಿ ಬೆಳೆಯುತ್ವೆ. ನೀರಿಗಂತೂ ಯಾವುದೇ ಸಮಸ್ಯೆ ಇಲ್ಲ. ನನಗಂತೂ ಆ ಸಿಟಿ ಬಿಟ್ಟು ಇಲ್ಲಿಗೆ ಬಂದ್ಬಿಡ್ಬೇಕು ಅನ್ಸತ್ತೆ. ಅಬ್ಬಾ, ಆ ಗದ್ದಲದಿಂದ ಉಸಿರು ಕಟ್ತಂತಾಗತ್ತೆ. ಇಲ್ ನೋಡು ಎಷ್ಟು ಪ್ರಶಾಂತವಾಗಿದೆ ಅಂದ್ಲು ಶ್ವೇತಾ. ಅದೆಲ್ಲ ಸರಿ, ಮೊದ್ಲು ನಾನು ಹೇಳಿದ್ದನ್ನ ಮರಿಬೇಡ ಅಂದ್ಲು ಪರಿ. ಇಲ್ಲ, ನಿನಗೆ ಕೆಲ್ಸ ಸಿಕ್ಕಿದ ಮೇಲೆಯೇ ನಾನು ಇಲ್ಲಿಂದ ಹೋಗ್ತೀನಿ ಸರಿನಾ ಅಂತಿದ್ದಾಗ, ಅಯ್ಯೋ ಬೇಡ, ಅಣ್ಣನಿಗೆ ಮತ್ತೆ ತೊಂದರೆ ಆಗುತ್ತೆ ಅಂದ್ಲು ಪರಿ. ಇಲ್ಲ, ಅವರು ಡ್ಯೂಟಿ ನಿಮಿತ್ತ ರಾಜಸ್ಥಾನಕ್ಕೆ ಹೋಗಿದ್ದಾರೆ, ಹತ್ತು ದಿನಗಳವರೆಗೆ ಬರೋದಿಲ್ಲ. ನಮ್ಗೆ ಯಾವುದೇ ಸಹಾಯ ಬೇಕಿದ್ರೂ ಇಲ್ಲಿ ಅವರಿಗೆ ತಿಳಿದಿರೋ ಸ್ನೇಹಿತರಿದ್ದಾರೆ, ಕ್ಷಣಾರ್ಧದಲ್ಲಿ ಮಾಡಿಸ್ಬಿಡ್ತಾರೆ. ನಿಮ್ಗೆ ಇಲ್ಲಿ ಎಲ್ಲವನ್ನ ವ್ಯವಸ್ಥೆಗೊಳಿಸಿದ ಮೇಲೆಯೇ ಹೋಗ್ತೀನಿ ಅಂತ ಹೇಳಿ, ಆಂಟಿ ನಾನು ಪರಿ ಜೊತೆಗೆ ಮಾತಾಡ್ಬೇಕು, ನೀವು ಸ್ವಲ್ಪ ಹೋಗ್ತೀರಾ ಅಂತ ಕೇಳಿದ್ಲು ಶ್ವೇತಾ. ಪರಿ ಶ್ವೇತಾಳ ಬೆಸ್ಟ್ ಫ್ರೆಂಡ್. ಇಲ್ಲಿಗೆ ಬಂದಾಗಿನಿಂದ ಪರಿ ಮುಖದಲ್ಲಿ ಸ್ವಲ್ಪವೂ ನಗು ಇಲ್ಲ. ಸಹಿಸೋಕಾಗದೇ ಇರೋ ನೋವನ್ನ ಹೊತ್ತಂತೆ ಅವಳ ಮುಖ ಇತ್ತು. ಖಂಡಿತ ಏನೋ ಆಗಿರ್ಬೇಕು ಅಂತ ಗ್ರಹಿಸಿದ ಶ್ವೇತಾ ಮಾತಾಡೋಕೆ ಬಯಸಿದ್ಲು. ಶ್ಯಾಮಲಾ ಅವರು ಕೀರ್ತಿನ ಕರ್ಕೊಂಡು ಸಾಮಾನ್ಗಳನ್ನ ಜೋಡ್ಸೋಕೆ ಹೋದ್ರು. ಅವರಿಗೆ ಪ್ರೈವಸಿ ನೀಡೋಕೆ ಧೀರಜ್ ಕೂಡ ಹೋದ. ನಂತರ ರೂಮ್ ಡೋರ್ ಹಾಕಿ ಬಂದು, ಪರಿ, ಅಸ್ಲಿಗೆ ಏನಾಯ್ತು, ಏನ್ ನಡೀತು, ನನಗೆ ಯಾಕೆ ಹೇಳ್ತಾ ಇಲ್ಲ ಅಂತ ಕೇಳಿದ್ಲು ಶ್ವೇತಾ. ಅರಣ್ಯ ಪ್ರದೇಶವಾಗಿದ್ರಿಂದ ಮನೆಗಳೆಲ್ಲ ಎತ್ತರವಾಗಿ ಕಟ್ಟಿದ್ರು. ರೂಮ್ ಬಾಲ್ಕನಿಯಿಂದ ನೋಡಿದ್ರೆ ಕೆಳಗಿನಿಂದ ಮರಗಳು ಮತ್ತೆ ಸಣ್ಣದಾಗಿ ರಸ್ತೆಯು ಕಾಣಿಸ್ತಿತ್ತು. ಗ್ರಿಲ್ ಬಳಿ ಕುಳಿತು ಕಂಬಕ್ಕೆ ತಲೆ ಆನಿಸಿ, ಏನ್ ಹೇಳಿ ಶ್ವೇತಾ ಅಂತ ಬಹಳ ಸಣ್ಣ ಧ್ವನಿಯಲ್ಲಿ ಕೇಳಿದ್ಲು ಪರಿ. ನೀನು ಇಲ್ಲಿಗೆ ಬರೋಕೆ ಕಾರಣ ಏನು ಅಂತ ಅವಳ ಎದುರು ಕೂತು ಕೇಳಿದ್ಲು ಶ್ವೇತಾ. ಅಮ್ಮಂಗೆ ಅಲ್ಲಿರೋಕೆ ಇಷ್ಟ ಇರ್ಲಿಲ್ಲ. ಮೊನ್ನೆ ರಾತ್ರಿ ಅರಮನೆಯ ಮೇಲೆ ದಾಳಿ ನಡೀತು. ಅಮ್ಮ ಭಯಪಟ್ರು. ತಾರಕ್ ಸರ್ ಮಾಡೋ ಬಿಸ್ನೆಸ್ ನಿನಗೆ ಗೊತ್ತಿದೆ ಅಲ್ವಾ? ಆದ್ರಿಂದ ಭಯಪಟ್ಟು ಅಲ್ಲಿ ಇರ್ಬೇಡ ಅಂತ ಹೇಳಿದ್ರಿಂದ ನಾವು ಇಲ್ಲಿಗೆ ಬಂದ್ವು. ಅವರಿಗೆ ಹೇಳಿ ಬರ್ಲಿಲ್ಲ ಅಂತ ಹೇಳ್ತಾ ಇದ್ರು. ಅವಳ ಮುಖದಲ್ಲಿ ನಿಶ್ಶಕ್ತಿ. ನಿಜ ಹೇಳು ಪರಿ, ನೀನ್ ಹಾಗೆ ಹೇಡಿ ಹೆಣ್ಣಿನಂತೆ ಬರೋಳೇನಾ ಅಂತ ಕೇಳಿದ್ಲು ಶ್ವೇತಾ. ನಿರ್ಜೀವ ನಗುವಂದನ್ನ ನಕ್ಲು ಪರಿ.
ಕೇಳಿದ್ರೆ ಹೀಗ್ ನಗ್ತೀಯಲ್ಲ, ಪ್ರತಿಯೊಂದನ್ನ ನೇರವಾಗಿ ಹೇಳೋ ನೀನು ಹೀಗೆ ಬಚ್ಚಿಡೋದು ನನಗೆ ಏನೋ ಅನುಮಾನ ಮೂಡಿಸ್ತಿದೆ ಪರಿ ಅಂದ್ಲು ಶ್ವೇತಾ. ಕಣ್ಣಲ್ಲಿ ತುಂಬಿದ ನೀರನ್ನ ಶ್ವೇತಾಗೆ ಕಾಣದೇ ಇರೋ ಹಾಗೆ ಒರೆಸ್ಕೊಂಡು, ಅದೇನೂ ಇಲ್ಲ ಶ್ವೇತಾ, ತಾರಕ್ ಸರ್ ಅವರನ್ನ ನಾನು ಪ್ರೀತಿಸ್ತಾ ಇದ್ದೀನಿ. ನನಗೆ ತಿಳಿದಂತೆ ಅವರು ಕೂಡ ನನ್ನನ್ನ ಪ್ರೀತಿಸ್ತಿದ್ದಾರೆ. ನಮ್ಮ ಪ್ರೀತಿಯನ್ನ ಒಬ್ರಿಗೊಬ್ರು ಹೇಳ್ಕೊಳ್ಳೋ ಮೊದ್ಲೇ ಹೀಗೆ ದೂರ ಆಗಿರೋದು ನನಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ನಿರ್ದಯವಾಗಿ ಅವ್ರ ಮನಸ್ಸನ್ನ ಮುರಿದಿದ್ದೀನಿ. ಈಗ ಈ ಕ್ಷಣ ಅವರು ಕಷ್ಟಪಡ್ತಾ ಇದ್ರೆ ಅದಕ್ಕೆ ಕಾರಣ ನಾನು. ಇನ್ನು ಸುಮತಿ ಮೇಡಮ್, ಭಾನು ಮೇಡಮ್ ಅವರೆಲ್ಲ ನನ್ನನ್ನ ಸ್ವಂತ ಮಗಳಂತೆ, ರಕ್ತ ಸಂಬಂಧಿಯಂತೆ ನೋಡ್ಕೊಂಡಿದ್ರು. ಆದ್ರೆ ನಾನು ಅವರಿಗೆ ಒಂದು ಮಾತು ಕೂಡ ಹೇಳ್ದೆ, ನನ್ನ ಸ್ವಾರ್ಥಕ್ಕಾಗಿ ನನ್ನ ಕುಟುಂಬಕ್ಕಾಗಿ ಬಿಟ್ಟು ಬಂದಿದ್ದೀನಿ. ನಾನು ಎಷ್ಟು ವಿಶ್ವಾಸಹೀನಳು ಅಲ್ವಾ ಅಂತ ಹೇಳ್ತಾ ಇದ್ದ ಪರಿಯ ಕಣ್ಣುಗಳಲ್ಲಿ ಅಸಂಖ್ಯಾತ ನೋವು, ದುಃಖ. ಪರಿಯ ನೋವನ್ನ ಅರ್ಥ ಮಾಡ್ಕೊಂಡ ಶ್ವೇತಾ ಅವಳ ಕೈ ಹಿಡಿದು, ನೀನು ಹೀಗೆ ದುಃಖ ಪಟ್ರೆ ನಡೆದಿದ್ದೆಲ್ಲ ಹಿಂದಕ್ಕೆ ಹೋಗೋದಿಲ್ವಲ್ಲ. ತಾರಕ್ ಸರ್ ನಿಜವಾಗಿಯೂ ಪ್ರೀತಿಸಿದ್ರೆ ಖಂಡಿತ ನಿನ್ನನ್ನ ಸೇರ್ಕೊಳ್ತಾರೆ. ನೀನು ಎಲ್ಲಿದ್ಯಾ ಅಂತ ತಿಳ್ಕೊಳ್ಳೋದು ಅವರಿಗೆ ದೊಡ್ಡ ಕೆಲ್ಸವೇನಲ್ಲ. ನನ್ಗೆ ತಿಳಿದಂತೆ ಇವತ್ತು ಅಥವಾ ನಾಳೆ ನಿನ್ನನ್ನ ಖಂಡಿತ ಕಂಡು ಹಿಡಿತಾರೆ ಅನ್ನೋ ನಂಬಿಕೆಯಿಂದ ಹೇಳಿದ್ಲು ಶ್ವೇತಾ. ಕಂಡಿಡಿಲಿ ಅಂತ ಮನಸ್ಸಲ್ಲೇ ಅನ್ಕೊಂಡ್ಲು ಪರಿ, ತಾನು ಬರೆದ ಪತ್ರವನ್ನ ಅವರು ಓದಿರ್ಬೇಕು ಅನ್ನೋ ಭಾವನೆಯೊಂದಿಗೆ. ಒಂದ್ ವೇಳೆ ಸರ್ ಬಂದು ಆಂಟಿನ ಒಪ್ಸಿ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಏನ್ ಹೇಳ್ತೀಯಾ ಅಂತ ಉತ್ಸಾಹದಿಂದ ಕೇಳಿದ್ಲು ಶ್ವೇತಾ. ನೋಡಿದ ಕೂಡ್ಲೆ ಪ್ರೀತಿ ಅಲ್ಲ, ಕೋಪವೇ ಬರುತ್ತೆ ಮೊದ್ಲು ಅವರಿಗೆ ಅನ್ಕೊಂಡು, ಆ ದಿನ ಬರ್ಲಿ ಅಂತ ಬಯಸ್ತೀನಿ ಶ್ವೇತಾ, ಬರುತ್ತೆ ಅಂತೀಯಾ ಅಂತ ಬಹಳ ಆಸೆಯಿಂದ ದೀನವಾಗಿ ನೋಡ್ತಾ ಕೇಳಿದ್ಲು ಪರಿ. ಖಂಡಿತ ಬರುತ್ತೆ, ನಿಮ್ಮ ಪ್ರೀತಿ ನಿಜವಾದದ್ದು. ನಿನ್ನ ಕಣ್ಣುಗಳಲ್ಲಿ ಅವ್ರ ಮೇಲಿನ ಪ್ರೀತಿ ಮಳೆಯಂತೆ ಸುರಿತಾ ಇದೆ. ಅದು ನಿನಗೂ ಗೊತ್ತಿಲ್ಲದೆ ಇರಬಹುದು. ನೋಡ್ತಾ ಇರೋ ನನ್ಗೆ ಅರ್ಥ ಆಗ್ತಿದೆ ಅಂದ್ರೆ ತಾರಕ್ ಸರ್ ಅವರನ್ನ ನೀನು ಎಷ್ಟು ಪ್ರೀತಿಸ್ತೀಯ ಅಂತ ಅರ್ಥ ಮಾಡ್ಕೊಳ್ಬಲ್ಲೆ. ದಿನಕ್ಕೊಮ್ಮೆ I love you ಅಂತ ಹೇಳ್ಕೊಂಡು ದುಬಾರಿ ಉಡುಗೊರೆಗಳನ್ನ ನೀಡಿ ಹಿಂದಿದ್ರೆ ಮಾತ್ರ ಪ್ರೀತಿ ಅಲ್ಲ ಪರಿ. ದೂರ ಇದ್ರು ಪ್ರತಿ ಕ್ಷಣ ಅವರ ನೆನಪಲ್ಲಿರೋದು ಕೂಡ ಪ್ರೀತಿಯೇ. ಇದು ಶುದ್ಧ ಪ್ರೀತಿ, ಸ್ವಚ್ಛ ಪ್ರೀತಿ ಗೊತ್ತಾ? ಈ ದೂರದಿಂದ ನಿಮ್ಮ ನಡುವೆ ಪ್ರೀತಿ ಇನ್ನಷ್ಟು ಬಲಗೊಳ್ಳುತ್ತೆ. ನಾಳೆ ನೀವಿಬ್ರು ಒಬ್ರಿಗೊಬ್ರು ಎದುರಾದ್ರೆ ಆ ದೇವ್ರು ಕೂಡ ಬೇರ್ಪಡಿಸೋಕೆ ಸಾಧ್ಯವಿಲ್ಲದಂತಹ ಬಂಧ ನಿಮ್ಮ ನಡುವೆ ಇರುತ್ತೆ. ಆ ನಂಬಿಕೆ ನನಗಿದೆ ಅಂತ ಮನಪೂರ್ವಕವಾಗಿ ಹೇಳಿದ್ಲು ಶ್ವೇತಾ. ಶ್ವೇತಾಳನ್ನ ಅಪ್ಕೊಂಡು, thank you Shweta, thank you so much. ನಿನ್ನ ಮಾತುಗಳಿಂದ ಸ್ವಲ್ಪ ಧೈರ್ಯ ಬಂತು. ಯೋಚಿಸ್ತಾ ದುಃಖ ಪಡ್ತಾ ಕೂತ್ರೆ ಸಮಸ್ಯೆಗಳು ತೀರ್ ಹೋಗೋದಿಲ್ವಲ್ಲ. ಧೈರ್ಯ ಮಾಡಿ ಮುಂದಡಿ ಇಡೋಕೆ ನಿರ್ಧರಿಸಿದ್ದೀನಿ. ಹಾಗೆಯೇ ಇರ್ತೀನಿ ಕೂಡ.
ನಾನು ಹಾಗೆ ಇರೋದೆ ಅವರಿಗೂ ಇಷ್ಟ ಅನ್ಕೊಂಡು ಮೇಲಕ್ಕೆದ್ದು ಸುತ್ತಲೂ ನೋಡ್ತಾ, ಹೊರಗೆ ಹೋಗೋಣವಾ, ಸ್ವಲ್ಪ ಹೊತ್ತು ರಿಲೀಫ್ ಆಗತ್ತೆ ಅನ್ಲು ಪರಿ. ಹಾಗೆ ಆಗ್ಲಿ ಅಂತ ಇಬ್ರು ಸ್ನೇಹಿತೆಯರು ವಾಕಿಂಗ್ಗೆ ಹೊರಟ್ರು. ಕಾಫಿ ತಂದ ಶ್ಯಾಮಲಾ ಅವರು ಮಗಳ ಮನಸ್ಸಿನ ನೋವು ತಿಳಿತಾ ಇದ್ರು ಮೊಂಡುತನದಿಂದಲೇ ಇದ್ರು. ಅಮ್ಮ ಅಡಿಗೆ ಏನ್ ಮಾಡ್ಲಿ ಅಂತ ಗೀತಮ್ಮ ಕರಿತಾ ಇದ್ರೆ ಅಲ್ಲಿಗೆ ಹೊರಟ್ರು. ಇತ್ತ ಮಣ್ಣಿನ ರಸ್ತೆಯಲ್ಲಿ ಇಬ್ರು ಸ್ನೇಹಿತೆಯರು ನಡೀತಾ ಇದ್ರು. ಪರಿ, ನಾನ್ ನಿನ್ಗೊಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತ್ಯಾ ಅಂತ ಕೇಳಿದ್ಲು ಶ್ವೇತಾ. ತಾರಕ್ ಸರ್ ಬಗ್ಗೆಯಾ ಅಂತ ಕೇಳಿದ್ಲು ಪರಿ. ನೀನು ಪ್ರೀತಿಗೆ ಬಹಳ ದೂರ ಅಂತ ಅನ್ಕೊಂಡಿದ್ದೆ ಪರಿ, ಆದ್ರೆ ಅವರು ಮಾಫಿಯಾ ಡಾನ್ ಅಂತ ಗೊತ್ತಿದ್ದು ಹೇಗೆ ಪ್ರೀತಿಸ್ದೆ? ನೀನು ಪ್ರೀತಿಸೋ ಅಷ್ಟು ವಿಶೇಷವಾದದ್ದು ಅವರಲ್ಲಿ ಏನಿದೆ ಅಂತ ಕೇಳಿದ್ಲು ಶ್ವೇತಾ. ಯಾವ್ದಾದ್ರೂ ವಿಶೇಷತೆ ಇದ್ರೆ ಮಾತ್ರ ಪ್ರೀತಿ ಹುಟ್ಟುತ್ತಾ ಅಂತ ಕೇಳಿದ್ಲು ಪರಿ. ಪರಿಯ ಪ್ರಶ್ನೆಗೆ ಶ್ವೇತಾ ನಡೆಯೋದನ್ನ ನಿಲ್ಲಿಸಿ ಅವಳನ್ನ ನೋಡಿದ್ಲು. ಅವರನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಎಂದು ನನಗೂ ಗೊತ್ತಿರ್ಲಿಲ್ಲ. ಅವರಲ್ಲಿ ಕರಗೋ ಕ್ಷಣದವರೆಗೂ ಅಂತ ಮನಸ್ಸಲ್ಲೇ ಅನ್ಕೊಂಡ ಪರಿ, ಪ್ರೀತಿಯಲ್ಲಿ ಬೀಳೋಕೆ ನಾನೇನು ಕಾಲೇಜು ವಿದ್ಯಾರ್ಥಿನಿ ಅಲ್ವಲ್ಲ, ಆಕರ್ಷಣೆಯಿಂದ ಪ್ರೀತಿಸ್ದೆ ಅಂತ ಹೇಳ್ಕೊಳ್ಳೋಕೆ. ಅವರು ನನಗೆ ಪರಿಚಯವಾದ ಕ್ಷಣ ಒಂದು ಭಯಾನಕ ದುಸ್ವಪ್ನದಂತಿತ್ತು. ರಕ್ತಪಾತ, ಗುಂಡಿನ ಸದ್ದು, ಬೆದರಿಕೆಗಳು, ಉರಿತಾ ಇರೋ ಕಣ್ಣುಗಳಲ್ಲಿನ ಬೆಂಕಿ, ಅವರ ನೋಟಗಳು, ಅವರೊಂದಿಗಿನ ನನ್ನ ಮೊದಲ ಪರಿಚಯವೇ ಬಹಳ ಭಯಾನಕವಾಗಿ ಆರಂಭ ಆಯಿತು. ಅಂಥವ್ರು ಯಾವಾಗ ನನ್ನ ಮನಸ್ಸನ್ನ ಪ್ರವೇಶಿಸಿದ್ರೋ ನನಗೂ ಗೊತ್ತಿಲ್ಲ. ಬಹುಶಃ ನಾನು ಊಹಿಸಿರ್ಲಿಲ್ಲ. ನಾನು ಅವರನ್ನ ಕೊಲೆಗಾರನನ್ನಾಗಿ ನೋಡ್ದೆ. ಮೊದಲ ಅನಿಸಿಕೆ ಬಹಳ ಅಂದ್ರೆ ಬಹಳ ಕೆಟ್ಟದಾಗಿತ್ತು. ಮತ್ತೆ ನಾವಿಬ್ರು ಒಬ್ರನ್ನೊಬ್ರು ಎದುರುಗೊಳ್ಬಾರ್ದು, ನೋಡ್ಬಾರ್ದು ಅಂತ ದೇವ್ರಲ್ಲಿ ಬೇಡ್ಕೊಂಡೆ. ಆದ್ರೆ ಅಂತ ನಿಲ್ಲಿಸಿದ ಪರಿಯ ಅಂತರಂಗದಲ್ಲಿ ತೀವ್ರವಾದ ಅಲ್ಲೋಲ ಕಲ್ಲೋಲ. ಪರಿ ಮನಸ್ಸನ್ನ ಶ್ವೇತಾ ಅರ್ಥ ಮಾಡ್ಕೊಂಡ್ಲು. ಪ್ರೀತಿ ಯಾವಾಗ ಯಾರ ಮೇಲೆ ಹೇಗ್ ಹುಟ್ಟುತ್ತೆ ಅಂತ ಯಾರೂ ಕಂಡಿಡಿಯೋಕ್ ಸಾಧ್ಯ ಇಲ್ಲ ಅಂತ. ಪರಿ ಏನಾಯ್ತು ಅಂದ್ಲು ಇದ್ದಕ್ಕಿದ್ದಂತೆ ಹೊಟ್ಟೆ ಹಿಡ್ಕೊಂಡಿದ್ದ ಪರಿಯನ್ನ ಆತಂಕದಿಂದ ನೋಡಿ ಶ್ವೇತಾ. ಹೊಟ್ಟೆ ನೋವು ಶುರುವಾದಂತಿದೆ, ಸ್ವಲ್ಪ ನೋವಿದೆ ಅಂತ ಪರಿ ಒಂದು ದೊಡ್ಡ ಬಂಡೆ ಮೇಲೆ ಕುತ್ಕೊಂಡ್ಲು. ಅಯ್ಯೋ, ನೀರ್ ಕೂಡ ತಂದಿಲ್ಲ, ಇರು ಹೋಗ್ ತರ್ತೀನಿ ಅಂತ ಶ್ವೇತಾ ಮನೆ ಕಡೆಗೆ ಓಡಿದ್ಲು. ಎರಡು ದಿನಗಳಿಂದ ಪರಿಗೆ ಆಗಾಗ ಹೊಟ್ಟೆ ನೋವು ಬರ್ತಿತ್ತು. ಸ್ವಲ್ಪ ಜ್ವರವೂ ಇದ್ದಂತೆ ಇತ್ತು. ಆದ್ರೆ ಯಾರಿಗೂ ಏನೂ ಹೇಳಿರ್ಲಿಲ್ಲ ಪರಿ. ಶ್ವೇತಾ ಎಳ್ನೀರ್ ತಂದು ಕುಡ್ಸಿ, ಈಗ ಹೇಗಿದೆ ಪರಿ ಅಂತ ಕೇಳಿದ್ಲು. ಹಾ, ಸ್ವಲ್ಪ ಬೆಟರ್ ಅಂದ್ಲು ಪರಿ. ಏನಾಯ್ತು ಇದ್ದಕ್ಕಿದ್ದಂತೆ ಹಾಗಾಗ್ಬಿಟ್ಟೆ ಅಂತ ಕೇಳಿದ್ಲು ಶ್ವೇತಾ. ಶ್ವೇತಾ, ತುಂಬಾ ಸುಸ್ತಾಗಿದೆ, ಮನೆಗ್ ಹೋಗೋಣ್ ಬಾ ಅಂತ ನಿಧಾನವಾಗಿ ನಡೀತಾ ಹೋದ್ರು ಇಬ್ರು.
ಮನೆಗೆ ತಲುಪಿದ ತಕ್ಷಣ ಪರಿ ಮಲಕ್ಕೊಂಡ್ರೆ ಕೀರ್ತಿಗೆ ಮನೆಯನ್ನ ತೋರ್ಸೋಕೆ ಶ್ವೇತಾ ಹೋದ್ಲು. ರಾತ್ರಿ ಊಟಕ್ಕೆ ಕರೆಯೋಕೆ ಕೀರ್ತಿ ಬಂದಾಗ್ಲೂ ಪರಿ ಮಲ್ಕೊಂಡಿದ್ಲು. ಯಾವಾಗ್ಲೂ ಇಲ್ಲದ ಪರಿ ಹಾಗೆ ಮಲ್ಗಿದ್ರೆ ಎಬ್ಬಿಸ್ಬೇಕು ಅನಿಸ್ತೇ ಇದ್ರು. ಹಸುವಿನಿಂದ ಇರ್ತಾಳೆ ಅಂತ ಬಲವಂತವಾಗಿ ಎಬ್ಸೋಕೆ ಕೈ ಹಿಡಿದ ಕೀರ್ತಿಗೆ ಪರಿಯ ಮೈ ತುಂಬಾ ಬಿಸಿಯಾಗಿ ಜ್ವರ ಬಂದಿದೆ ಅಂತ ಅರ್ಥ ಆಯ್ತು. ಆತಂಕಗೊಂಡು ಹೋಗಿ ಮನೆಯವರನ್ನ ಕರ್ಕೊಂಡು ಬಂದ್ಲು ಕೀರ್ತಿ. ಕರೀತಾ ಇದ್ರು ಪರಿ ಮಾತಾಡ್ಲಿಲ್ಲ. ಹಣೆ ಮೇಲೆ ಒದ್ದೆ ಬಟ್ಟೆ ಇಟ್ಟು ಧೀರುಗೆ ಹತ್ರದಲ್ಲೇ ಮೆಡಿಕಲ್ ಶಾಪ್ ಇದೆ, ತಗೋ ಬೈಕಿ, ತಕ್ಷಣ ಹೋಗಿ ಮೆಡಿಸನ್ ತಗೊಂಡ್ ಬಾ ಅಂತ ಅವನನ್ನ ಕಳ್ಸಿ ಆತಂಕ ಪಡ್ತಾ ಇದ್ದ ಶ್ಯಾಮಲಾ ಅವರನ್ನ ನೋಡಿ, ಅವಳಿಗೆ ಪ್ರಯಾಣದಿಂದ ಸುಸ್ತಾಗಿದೆ ಆಂಟಿ, ಬಹಳ ಸುಸ್ತಾಗಿ ಕಾಣಿಸ್ತಿದ್ಲು, ಅದಕ್ಕೆ ಜ್ವರ ಬಂದಿರ್ಬೇಕು, ಧೀರು ಬರೋಷ್ಟ್ರಲ್ಲಿ ಹಾಲು ಕಾಯಿಸಿ ತಂದ್ಕೊಡಿ ಅಂತ ಹೇಳಿ ಅರ್ಧ ಗಂಟೆಯಲ್ಲಿ ಧೀರಜ್ ಮೆಡಿಸನ್ ತಂದ ನಂತರ ಅವುಗಳನ್ನ ಹಾಕಿ ಸ್ವಲ್ಪ ಚೇತರಿಸ್ಕೊಂಡ ನಂತರ ಹಾಲು ಬ್ರೆಡ್ಡು ತಿನ್ಸಿ ಮಲಗಿಸಿದ್ಲು ಶ್ವೇತಾ ಪರಿಗೆ. ಪರಿ ಈಗ ಹೇಗಿದೆ ಅಂತ ಕೇಳಿದ ತಾಯಿಯ ಕಡೆಗೆ ನೋಡ್ಲಿಲ್ಲ ಪರಿ. ಬಂದಾಗ್ನಿಂದ ತನ್ನ ಜೊತೆಗೆ ಮಾತಾಡದೆ ಇರೋದನ್ನ ಗಮನಿಸಿದ ಶ್ಯಾಮಲಾ ಅವರು ಮಗಳು ಇನ್ನೂ ಕೋಪದಲ್ಲಿದ್ದಾಳೆ ಅಂತ ಅರ್ಥ ಮಾಡ್ಕೊಂಡ್ರು. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ರೂ ಹೋಗಿ ಮಲ್ಕೊಳ್ಳಿ ಅಂತ ಹೇಳಿದ್ಲು ಪರಿ. ನೀನೊಬ್ಳನ್ನೇ ಹೇಗ್ ಬಿಡೋದು ಪರಿ ಅಂತ ಕೀರ್ತಿ ಕೇಳಿದ್ಲು. ನನ್ಗೇನು ಭಯ ಇಲ್ಲ, ನನ್ನನ್ನ ಒಬ್ಳನ್ನೇ ಬಿಟ್ಬಿಡಿ ಅಂತ ಗಟ್ಟಿಯಾಗಿ ಪರಿ ಹೇಳ್ದಾಗ ಅನಿವಾರ್ಯವಾಗಿ ಎಲ್ರೂ ಹೊರಗಡೆ ಹೋದ್ರು ಅಲ್ಲಿಂದ. ಬಾಗ್ಲು ಲಾಕ್ ಮಾಡ್ಕೊಂಡು ದಿಂಬಿನಲ್ಲಿ ಮುಖವನ್ನ ಅಡಗಿಸ್ಕೊಂಡ ಪರಿಯ ಕಣ್ಣೀರು ದಿಂಬನ್ನ ಒದ್ದೆ ಮಾಡ್ತಾ ಇತ್ತು. ಇತ್ತ ಅಮ್ಮ ಇನ್ನೂ ಹಾಗೆ ಇದ್ದಾಳೆ ತಾರಕ್, ಸ್ವಲ್ಪವೂ ಅವಳ ಮುಖದಲ್ಲಿ ಸಂತೋಷ ಇಲ್ಲ, ನನಗ್ ಭಯ ಆಗ್ತಿದೆ, ನೀನ್ ಬರೋದಿಲ್ವಾ ಅಂತ ಫೋನ್ನಲ್ಲಿ ದುಃಖದಿಂದ ಬಾನು ಹೇಳಿದ್ಲು. ಅಮ್ಮನನ್ನ ಹಾಗೆ ನೋಡ್ತಾ ನಾನು ಇರಲಾರೆ ಬಾನು, ಅಲ್ಲಿ ಮಕ್ಳ ಜೊತೆಗೆ ಬದುಕ್ತಾಳೆ ಅಂತ ಕಳಿಸ್ದೆ. ಇಲ್ಲಿದ್ರೆ ಹಳೆ ನೆನಪುಗಳು ಬಂದು ಅವಳು ನೋವು ಪಟ್ಟು ನನ್ನನ್ನು ಕೂಡ ನೋವು ಪಡಿಸ್ತಾಳೆ. ಆಗ ಸಾಂತ್ವನ ಹೇಳೋ ಸ್ಥಿತಿಯಲ್ಲಿ ನಾನಿಲ್ಲ. ನನಗೆ ಸಾಂತ್ವನದ ಅಗತ್ಯ ಇದೆ ಅಂತ ಮನದಲ್ಲೇ ಅನ್ಕೊಂಡು ಮುಂದಿನ ವಾರ ಇಸ್ತಾನ್ಬುಲ್ಗೆ ಹೋಗ್ತಿದ್ದೀನಿ, ಇಲ್ಲಿರೋದಿಲ್ಲ, ಅಮ್ಮನನ್ನ ನೀನೇ ನೋಡ್ಕೊಳ್ಬೇಕು ಅಂದ ತಾರಕ್. ಮತ್ತೆ ಯಾವಾಗ ಬರ್ತೀಯಾ ಅಂತ ಕೇಳಿದ್ಲು ಭಾನು. I don't know, ಈಗ ಬರೋ ಯೋಚನೆ ಇಲ್ಲ, ಇಲ್ಲಿ ಆಂಟೋನಿ ಎಲ್ಲವನ್ನ ನೋಡ್ಕೊಳ್ತಾನೆ, ನಾನು ಒಬ್ನೇ ಹೋಗ್ತಿದ್ದೀನಿ ಅಂದ ತಾರಕ್. ನಿಜ ಹೇಳು ತಾರಕ್, ನಿಜವಾಗ್ಲೂ ಇಸ್ತಾನ್ಬುಲ್ಲಿಗೆ ಹೋಗ್ತಿದ್ಯಾ ಅಥವಾ ಪರಿನ ಹುಡ್ಕೋಕೆ ಒಬ್ನೇ ಹೋಗ್ತಿದ್ಯಾ ಅಂತ ಕೇಳಿದ್ಲು ಭಾನು. ನನ್ನನ್ ಬೇಡ ಅಂತ ಹೋದೋರ್ಗೋಸ್ಕರ ಅಮ್ಮನನ್ನ ಬಿಡೋಷ್ಟು ಸ್ವಾರ್ಥಿ ನಾನಲ್ಲ ಭಾನು. ನಿನಗೆ ನಾನು ಏನು ಅಂತ ಗೊತ್ತಿದೆ. ನನ್ನ ಹೃದಯ ಭಾವನೆಗಳಿಂದ ದುರ್ಬಲಗೊಳ್ತಾ ಇದೆ, ಅದನ್ನ ಹಾಗೆ ಇಡೋದು ನನಗಿಷ್ಟ ಇಲ್ಲ. ವ್ಯವಹಾರ ಕೆಲ್ಸದ ಮೇಲೆ ಹೋಗ್ತಿದ್ದೀನಿ, ಯಾವಾಗ ಬರ್ತೀನೋ ಗೊತ್ತಿಲ್ಲ, ಅಮ್ಮನ ಬಗ್ಗೆ ಜಾಗ್ರತೆ ಅಂತ ಫೋನ್ ಕಟ್ ಮಾಡಿ ತಲೆಯನ್ನ ಹಿಂದಕ್ಕೆ ಒರಗಿಸಿ ಕಣ್ಣು ಮುಚ್ಕೊಂಡ ತಾರಕ್.
ಅಬ್ರಹಂನಿಂದ ರಾತ್ರಿ ಕಾಲ್ ಬಂದಿತ್ತು ತಾರಕ್ಗೆ. ಮಾಫಿಯಾ ಇತಿಹಾಸದಲ್ಲೇ ಒಂದು ದೊಡ್ಡ ಡೀಲ್. ತಾರಕ್ ಜೊತೆಗೆ ಮತ್ತು ನಾಲ್ಕು ದೇಶಗಳ ಮಾಫಿಯಾ ನಾಯಕರು ಸೇರಿ ಈ ಕೆಲಸವನ್ನ ಪೂರ್ಣಗೊಳಿಸ್ಬೇಕು ಅನ್ನೋ ಆದೇಶ ಅದು. ಇಲ್ಲೇ ಇದ್ರೆ ಬರಿಯ ಆಲೋಚನೆಗಳಿಂದ ಮನಸ್ಸು ಮೆದುಳು ಹಾಳಾಗತ್ತೆ ಅಂತ ಒಪ್ಕೊಂಡ ತಾರಕ್. ಭಾನು ಅಮ್ಮನನ್ನ ನೋಡ್ಕೊಳ್ತಾಳೆ, ಆಂಟೋನಿ ಉಳಿದ ವ್ಯವಹಾರಗಳನ್ನ ನೋಡ್ಕೊಳ್ತಾನೆ ಅನ್ನೋ ನಂಬಿಕೆಯಿಂದ ಹೋಗೋಕೆ ಡಿಸೈಡ್ ಮಾಡ್ದ ತಾರಕ್. ಭಾಯ್ ಎಂಬ ಆಂಟೋನಿ ಕರೆಯೊಂದಿಗೆ ಯೋಚನೆಯಿಂದ ಹೊರಬಂದು ನೋಡ್ದ ತಾರಕ್. ಆ ಕಲ್ಯಾಣಿ ಮಾತ್ರ ಮಾಂತ್ರಿಕೆಯಂತೆ ಕಣ್ಣೀರಿನಿಂದ ನಾಟಕ ಮಾಡೋಕೆ ನೋಡ್ತಿದ್ದಾಳೆ ಅಂತ ಹೇಳೋದನ್ನ ನಿಲ್ಲಿಸಿ ತಾರಕ್ನನ್ನ ನೋಡ್ದ. ಒಂದು ತಿಂಗಳು ಎಲ್ರಿಗೂ ಹಿಂಸೆ ಕೊಟ್ಟು ಸತ್ತವರನ್ನ ನಮ್ಮ ನಾಯಿಗಳನ್ನ ಹೂತಿರೋ ಜಾಗದಲ್ಲಿ ಹೂತ್ ಹಾಕು. ಆ ಕಿಲಾಡಿ ಹೆಣ್ಣನ್ನ ಮಾತ್ರ ಮಗು ಹುಟ್ಟೋವರೆಗೆ ಮನೆಯಲ್ಲಿ ಎಲ್ಲಾ ಕೆಲ್ಸ ಮಾಡಿಸಿ ನಂತರ ಆಶ್ರಮದಲ್ಲಿ ಅಡ್ಗೆ ಕೆಲ್ಸಕ್ಕೆ ಬಿಟ್ಬಿಡು. ಬದ್ಲಾದ್ರೆ ಮಗುವನ್ನ ನೋಡ್ಕೊಳ್ತಾ ಬದುಕ್ತಾಳೆ, ಇಲ್ದಿದ್ರೆ ನಾಯಿಗಳಿಗೆ ಆಹಾರ ಆಗ್ತಾಳೆ ಅಂತ ಹೇಳಿ ಇಲ್ಲಿ ಎಲ್ಲವನ್ನ ನೀನೇ ನೋಡ್ಕೊಳ್ಬೇಕು ಆಂಟೋನಿ, ಬೆಳಗ್ಗೆ ನಾನು ಹೊರಡ್ತಾ ಇದ್ದೀನಿ ಅಂದ ತಾರಕ್. ಮತ್ತೊಮ್ಮೆ ಯೋಚನೆ ಮಾಡಿ ಭಾಯ್, ಅದು ಬಹಳ ಅಪಾಯಕಾರಿ ಡೀಲ್ ಅಂತ ನಿಮಗೂ ಗೊತ್ತಿದೆ. ಏನಾದ್ರೂ ವ್ಯತ್ಯಾಸ ಆದ್ರೆ ಪ್ರಾಣವೇ ಉಳಿಯೋದಿಲ್ಲ. ಅಮ್ಮ ಈಗಾಗ್ಲೇ ಬಹಳ ನೋವು ಪಡ್ತಿದ್ದಾರೆ, ನಿಮಗೇನಾದ್ರೂ ಆದ್ರೆ ಅಂತ ಆಂಟೋನಿ ಅಳೋಕೆ ಶುರು ಮಾಡ್ದ. ನಾನು ಸಾಯೋವರೆಗೆ ಬಂದ್ರೆ ನನ್ನೊಂದಿಗೆ ಎಷ್ಟು ಜನರನ್ನ ಕೊಲ್ತೀನೋ ಗೊತ್ತಿಲ್ಲ ಆಂಟೋನಿ. ಪ್ರಾಣಕ್ಕಾಗಿ ಆಸೆಯಿಂದ ಹಿಂಜರಿಯೋ ಪೈಕಿ ನಾನಲ್ಲ ಅಂತ ನಿನಗೆ ಗೊತ್ತಿದೆ. ಹೇಳಿದಷ್ಟು ಮಾಡು. ಇಲ್ಲಿನ ಅಪ್ಡೇಟ್ಗಳನ್ನ ನನಗೆ ಆಗಾಗ ಹೇಳ್ತಿರ್ಬೇಕು. ಭಾನು ಮನೆಗೆ ಸೆಕ್ಯೂರಿಟಿ ಟೈಟ್ ಮಾಡು ಅಂತ ಹೇಳ್ದ ತಾರಕ್. ಆ ವಾರವೆಲ್ಲ ಬಂಗಲೆಯಲ್ಲಿ ನಿದ್ರೆಗೆ ದೂರವಾಗಿ ಆಲೋಚನೆಗಳಿಗೆ ಹತ್ತಿರವಾಗಿ ಕಳೆದು ಭಾರವಾಗಿ ಸೂಕ್ಷ್ಮವಾಗಿದ್ದ ಮನಸ್ಸನ್ನ ಕಠಿಣವಾಗಿಸ್ಕೊಂಡು ತನ್ನ ಜೆಟ್ನಲ್ಲಿ ಇಸ್ತಾನ್ಬುಲ್ಗೆ ಹೊರಟ ತಾರಕ್. ಆದ್ರೆ ಯಾರೂ ಊಹಿಸಿರ್ಲಿಲ್ಲ, ಗಾಯಗೊಂಡ ಅವನ ಮನಸ್ಸು ಇನ್ನಷ್ಟು ಕ್ರೂರವಾಗಿ ಕಠಿಣವಾಗಿ ಮಾರ್ಪಟ್ಟು ಅಮ್ಮನ ಪ್ರೀತಿಯನ್ನ ಸಹ ಬೇಡ ಅನ್ನೋ ರಾಕ್ಷಸನಾಗಿ ಬದಲಾಗ್ತಾನೆ ಅಂತ. ಅವನಲ್ಲಿದ್ದ ತಾಯಿ ತಂಗಿ ಅನ್ನೋ ಭಾವನೆಯು ನಾಮರೂಪವಿಲ್ದಂತೆ ಹೋಗಿ ಹೆಂಗಸರ ಮೇಲೆ ಸಹಿಸೋಕಾಗದೇ ಇರೋ ಶಾಶ್ವತವಾದ ದ್ವೇಷ ಸೇರ್ಕೊಳ್ಳುತ್ತೆ ಅಂತ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.